Hello everyone, my name is Utkarsha Appasa Patil. I am here to give more explanation about talent of Festa, whatever we organize about our painting. Hello sir, ಈ ಇವೆಂಟ್ ಬಗ್ಗೆ ನೀವು ಹೇಳಕ್ ಏನ್ ಇಷ್ಟಪಡ್ತೀರಿ?
ಇದು ಬಂದ್ಬಿಟ್ಟು first of all K K L E B B A ಮತ್ತು ಬಿ ಸಿ ಕಾಲೇಜ್ ಚಿಕ್ಕೋಡಿಯಲ್ಲಿ ಇದು ನಾವು ಸ್ಪೆಷಲಿ ಪಿ ಯು ಸ್ಟೂಡೆಂಟ್ ಮಾತ್ರ ಆರ್ಗನೈಸ್ ಮಾಡಿದ್ದೀವಿ. ಇದು ಇವೆಂಟ್ ಏನಪ್ಪಾ ಅಂತಂದ್ರೆ ಇವೆಂಟ್ ನೇಮು ಟ್ಯಾಲೆಂಟ್ ಫೆಸ್ಟಾ ಅಂತ ಹೇಳಿ. ಓಕೆ, ಅದರಲ್ಲಿ ಹದಿನಾಲ್ಕು ಇವೆಂಟ್ಗಳನ್ನು ನಾವು ಏನ್ ಮಾಡಿಪ್ಪ ಅಂದ್ರೆ ಸಬ್ ಸಬ್ ಇವೆಂಟ್ಗಳನ್ನು ಮಾಡಿವಿ. ಅದರಲ್ಲಿ ಬೇರೆ ಬೇರೆ ಕಾಲೇಜ್ದಿಂದ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬಾಗಲಕೋಟೆ ಡಿಸ್ಟಿಕ್, ಬಿಜಾಪುರ ಡಿಸ್ಟಿಕ್ ಮತ್ತು ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಎಷ್ಟು ಪಿ ಯು ಕಾಲೇಜ್ ಇದಾವಲ್ಲ, ಎಲ್ಲಾ ಕಾಲೇಜದಿಂದ ನಾವೇನ್ ಮಾಡಿಪ್ಪ ಅಂತಂದ್ರೆ ಪಿ ಯು ಸ್ಟೂಡೆಂಟ್ ನ ಕರ್ಸಿದೀವಿ ಇಲ್ಲಿ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಟೋಟಲ್ ನಮ್ದು ಐವತ್ ಸಾವಿರ ಪ್ರೈಸ್ ಇಟ್ಟೇವಿ ಸರ್. ಅದ್ರ ಜೊತೆಗೆ ಅಂದ್ರೆ ಟ್ರೋಫಿನೂ ಇದೆ ಸರ್. ಅದರಲ್ಲಿ ಫಸ್ಟ್ ಪ್ರೈಸು ಮತ್ತು ಸೆಕೆಂಡ್ ಪ್ರೈಸು. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಇದ್ರಲ್ಲಿ ಗೆದ್ದವರಿಗೆ ಮತ್ತೆ ನಾವ್ ಏನ್ ಮಾಡಪ್ಪ ಅಂದ್ರೆ ಯೂಟ್ಯೂಬರ್ ಇಂದ ಏನ್ ಮಾಡ್ತೀವಪ್ಪ ಸರ್ಟಿಫಿಕೇಟ್ ಕೊಡ್ತೇವಿ, ಆಮೇಲೆ ಪ್ರೈಸ್ ಕೊಡ್ತೇವಿ. ಅದು ಇದರಿಂದ ಏನಾಗತ್ತಪ್ಪ ಅಂದ್ರೆ ಹುಡುಗರು ಸ್ವಲ್ಪ ಅವರಲ್ಲಿ ಟ್ಯಾಲೆಂಟ್ ಏನಿದೆಲ್ಲ ಅದ್ರ ಜೊತೆಗೆ ಅವ್ರ ಟ್ಯಾಲೆಂಟ್ ನ ಏನ್ ಮಾಡಪ್ಪ ಅಂದ್ರೆ ಇನ್ ಡಿಫ್ರೆಂಟ್ ಕಾಲೇಜ್ ಮುಂದೆ ಅವ್ರು ಏನ್ ಮಾಡೋದು ಶೋಕೇಸ್ ಮಾಡ್ಕೋಬಹುದು ರೀ.
ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ? Reel making video.
So reel making event ಬಂದು ಇದೊಂದು ಹುಡು ಆ, ಈಗಿನ ಟೆಕ್ನಾಲಜಿ ಒಳಗಡೆ ಹುಡುಗರು ಯಾವ ರೀತಿ ಅಡಾಪ್ಟ್ ಆಗತ್ತಾರೋ, ಆಮೇಲೆ ಅದನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅದ. ಸೊ ಎಲ್ಲ ಕಡೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಟೂ ಅವರ್ ಅಥವಾ ತ್ರೀ ಅವರ್ ಟೈಮ್ ಕೊಟ್ಟು ರೀಲ್ ಇವೆಂಟ್ ನ ಮಾಡ್ತಾರೆ. ಬಟ್ ನಾವು ಕೊಡ್ತಿರೋದು only one hour. So one hour ಒಳಗಡೆ ಅವ್ರ ಏನು ಪ್ರತಿಭೆ ಇದೆಲ್ಲ ಅದನ್ನ ಶೋ ಮಾಡ್ಲಿಕ್ಕೆ ಕೊಟ್ಟದ.
ರೀಲ್ ಮೇಕಿಂಗ್ ಅಲ್ಲಿ ನೀವು ಆರ್ಗನೈಸ್ ಆಗಿದ್ದೀರಾ, ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ರೀಲ್ ಮೇಕಿಂಗ್ ಅಲ್ಲಿ ಆರ್ಗನೈಸರ್ ಆಗಿ ತುಂಬಾನೇ ಖುಷಿ ಆಗ್ತದೆ. ಇದೊಂದು ಆಪರ್ಚುನಿಟಿ ಅಂತಾನೆ ತಿಳ್ಕೊಬಹುದು. ಯಾಕಂತಂದ್ರೆ ನಮ್ಗೆ ಯಾವ ರೀತಿಯಾಗಿ ಮುಂದೆ ನಾವು ಇವೆಂಟ್ಸ್ ಗಳನ್ನ ಹ್ಯಾಂಡಲ್ ಮಾಡುದು ಅಂತ ಹೇಳಿ ಇದ- ಇದೊಂದು ದೊಡ್ಡ ಮೆಗಾ ಇವೆಂಟ್ ಅಂತಾನೆ ಹೇಳ್ಬೋದು. ನಮ್ ಕಾಲೇಜ್ದು ಬಹಳಷ್ಟು ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ. ಅವ್ರ ಕ್ರಿಯೇಟಿವಿಟಿ, ಐಡಿಯಾಸ್, ನ್ಯೂ ಸ್ಟೈಲ್ಸ್ ಎಲ್ಲ ನೋಡಿ ತುಂಬಾನೇ ಖುಷಿ ಆಗ್ತಾ ಇದೆ. Thank you.
ನಾವೀಗ ಬಂದಿದ್ದು ಫೋಟೋಗ್ರಫಿ ಇವೆಂಟ್ ಅಲ್ಲಿ ಜಡ್ಜಸ್ ಅನ್ನ ಒಪಿನಿಯನ್ ಕೇಳಕ್ಕೆ. ಈಗ ಜಡ್ಜಸ್ ಏನು ಹೇಳ್ತಾರ ಬನ್ನಿ ನೋಡೋಣ.
ಪ್ರತಿ ವರ್ಷ ಕೆ ಎಲ್ ಇ ಕಾಲೇಜ್ ಕಡೆಯಿಂದ, ಬಿ ಕೆ ಕಾಲೇಜ್ ಕಡೆಯಿಂದ every time talent fiesta competition ಅವ್ರು ನಡೆಸ್ತಾರೆ. ಸೊ ನಾವು ನೋಡಿದ ಪ್ರಕಾರ ಇಲ್ಲಿ ಬಹಳಷ್ಟು ಕಾಲೇಜಸ್ ಅದಾವ, ಬಹಳಷ್ಟು ಎಲ್ಲ ಎಜುಕೇಶನ್ ಸೆಕ್ಟರ್ಸ್ ಅದಾವು. ಖರೆ ಕೆ ಎಲ್ ಇ ಕಾಲೇಜ್ ಒಳಗಡೆ ಏನ್ ಕಾಂಪಿಟೇಷನ್ಸ್ ನಡೀತಾವು, ಫೋಟೋಗ್ರಫಿ ಕಾಂಪಿಟೇಷನ್ ಸ್ಟೂಡೆಂಟ್ಸ್ಗೆ ಎನ್ಕರೇಜ್ ಮಾಡೋಗೋಸ್ಕರ, ಇದೊಂದು ನಮ್ಗೊಂದ್ ಸ್ವಲ್ಪ ಅಂದ್ರೆ ಬಹಳ ಎನರ್ಜೆಟಿಕ್ ಮತ್ತು ಹೊಸದ್ ಅನಿಸ್ತದೆ. ಆಲ್ಮೋಸ್ಟ್ ಫೋಟೋಗ್ರಫಿ ಕಾಂಪಿಟೇಷನ್ ಒಳಗಡೆ ತರ್ಟಿ ಟು ಫೋರ್ಟಿ ಮೆಂಬರ್ಸ್ ಕಾಂಪಿಟ ಭಾಗವಹಿಸಿದೆ. ಮತ್ತ ರೀಲ್ಸ್ ಕಾಂಪಿಟೇಷನ್ ಒಳಗಡೆ ಇಲ್ಲಂದ್ರೆ B fifty to sixty members ಭಾಗವಹಿಸಿದೆ.
ಆಯ್ಕೆ ಯಾವ ರೀತಿ ನಡೀತದೆ?
ಆಯ್ಕೆ ಆಕ್ಚುಲಿ ಸ್ಟೂಡೆಂಟ್ಸ್ ಗೆ ಕ್ರೈಟೇರಿಯಾ ಮೊದಲು ಕೊಟ್ಟಿರ್ತಾರೆ. ಸೊ ಸ್ಟೂಡೆಂಟ್ಸ್ ಕ್ಯಾಂಪಸ್ ಒಳಗಡೆ ಹೋಗಿ ಫೋಟೋಸ್ ಅದು ಕ್ಲಿಕ್ ಮಾಡಿ then ಇಲ್ಲಿ ತಂದು ಸಬ್ಮಿಟ್ ಮಾಡ್ತಾರೆ. ಆಫ್ಟರ್ that special judges ಹೊರಗಡೆಯಿಂದ ಆಯ್ಕೆ ಮಾಡಿ ಅವ್ರ ಕಡೆಯಿಂದ ಅವ್ರ ಫೋಟೋ ಸೆಲೆಕ್ಷನ್ ಮಾಡಿ ನಂಬರ್ಸ್ ಅದು ತೆಗೆದ ನಂತರ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅದು ಮಾಡ್ತಾರೆ.
It's a good event. We full enjoyed and most of the photo how to click full experience I have, and it's a good nice event this.
Event ದಾಗ ನಮ್ಗ ಹಿಂಗೆಲ್ಲ ನೇಚರ್ ಎಕ್ಸ್ಪ್ಲೋರ್ ಮಾಡಕ್ ಸಿಕ್ಕಿತ್ತು ನಮ್ ಫೋಟೋಗ್ರಫಿ ಸಲುವಾಗಿ. ಮತ್ತ ನಮ್ ಫೋಟೋಗ್ರಫಿ ಸ್ಕಿಲ್ಸ್ ಹಿಂಗ ನಾವು ಹಿಂಗ ಟೈಮ್ ಪಾಸ್ ಅಂತ ಮಾಡ್ತಿದ್ದು, ಅದ ಅದಕ್ಕೊಂದ್ ಪ್ಲಾಟ್ಫಾರ್ಮ್ ಸಿಕ್ಕಿತ್ತು, ಅದಕ್ಕ ಚಲೋ ಅನ್ಸುತ್ತೆ ನಮ್ಗೆ.
ಕಾಲ್ ಮಾಡಿ ಕನ್ಫರ್ಮೇಶನ್ ಮಾಡ್ಕೊಂಡು ತ್ರೀ ಹಂಡ್ರೆಡ್ ರಿಜಿಸ್ಟ್ರೇಷನ್ ಆಗಿದಾವ್ರಿ ಸರ್. ನಮ್ಗ ಖುಷಿ ಆಗೈತ್ರಿ ಸರ್.
ನಮ್ಮಲ್ಲಿ ನಾವು ಬಿ ಜಿ ಎಂ I ಮತ್ತು ಫ್ರೀ ಫೈರ್ ಎರಡು ಇವೆಂಟ್ ಆರ್ಗನೈಸ್ ಮಾಡಿದ್ದು. ತ್ರೀ ಹಂಡ್ರೆಡ್ ಪ್ಲಸ್ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಆಗ್ಯಾವ. ಇನ್ನೂ ಆಗಾರಿದ್ರು, ಬಟ್ ರಿಜಿಸ್ಟ್ರೇಷನ್ ಕ್ಲೋಸ್ ಮಾಡು. ಬಹಳಷ್ಟು ಸ್ಟೂಡೆಂಟ್ಸ್ ಗೇಮಿಂಗ್ ಮೇಲೆ ಇಂಟ್ರೆಸ್ಟ್ ತೋರಿಸಿದಾರ.
ಈ ಟ್ಯಾಲೆಂಟ್ ಆಫ್ ಫೆಸ್ಟಾ ನಿಮ್ ಕಾಲೇಜಲ್ಲಿ ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದೀರಾ?
ಮೂರ್ ವರ್ಷದಿಂದ ಸ್ಟಾರ್ಟ್.
ಮೂರಿಂದ ನಾಲ್ಕು ವರ್ಷ ಆಯ್ತು.
ಈಗ ನೀವು ಆರ್ಗನೈಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ, ನಿಮಗೇನ್ ಸಿಗ್ತಾ ಇದೆ ಇಲ್ಲಿ?
Experience,
Confidence, stage confidence, stage courage and communications.
Leadership qualities ಎಲ್ಲ ತೋರಿಸ್ಬೋದು ಇದ್ರೊಳಗ. ಎಲ್ಲ ಸ್ಟೂಡೆಂಟ್ಸ್ ಹಿಂಗ ಇವೆಂಟ್ ಇರ್ತಾವ ಕಾಲೇಜ್ನಾಗ, ಎಲ್ಲ ಪಾರ್ಟಿಸಿಪೇಟ್ ಮಾಡ್ತ ಬರ್ರಿ.
ಇದ್ ನಮ್ ಲಾಸ್ಟ್ ಇಯರ್ ಐತಿ, ಇದ್ ನಮ್ ಲಾಸ್ಟ್ ಇಯರ್ ಐತಿ, ನಾವ್ ಮುಗ್ಸತೇವಿ.
ಚಲೋ.
ನೆಕ್ಸ್ಟ್ ಬರೋ ಬ್ಯಾಚ್ ಹಿಂಗ ಕಂಟಿನ್ಯೂ ಆಗ್ಲಿ ಅಷ್ಟ.
ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೀಯಾ ನೀನು?
ಭಾಷಣ ಸ್ಪರ್ಧೆಯಲ್ಲಿ.
ಹೌದಾ?
ಹಾ.
ಈ ಇವೆಂಟ್ ಈ ಇವೆಂಟ್ ಬಗ್ಗೆ ಪಾರ್ಟಿಸಿಪೇಟ್ ಮಾಡಿ ನಿನಗೆ ಏನ್ ಎಕ್ಸ್ಪೀರಿಯನ್ಸ್ ಬಂತು?
ಸೊ ಖುಷಿ ಆಯ್ತು. ಅಂದ್ರೆ ನನಗ್ ಅನ್ಸಿತ್ತು ನಾ ಮುಂದಿನ ಸತಿ ಟ್ರೈ ಮಾಡ್ಬೋದತ್ತ. ಸೊ ಖುಷಿ ಆಯ್ತು ಮಾಡಿ.
ಯಾವ ಸಬ್ಜೆಕ್ಟ್?
ಆ, ಏನಂದ್ರಿ?
ಯಾವ ವಿಷಯ?
ಕಳೆದು ಹೋದ ಭಾರತೀಯ ಸಾಂಪ್ರದಾಯಿಕ ಪದ್ಧತಿ ಮತ್ತು ಅದನ್ನ ಆ, ಮರಳಿ ಪಡೆಯೋದು ಹೇಗೆ ಅಂತ ಮಾತಾಡಿ.
ಭಾರತದ ವಿಶೇಷತೆ ಏನಂತಂತಂದ್ರೆ ಆ, ನಮ್ಮ ಭಾರತದಲ್ಲಿ ನಾವು ಕಲೆ, ವಾಸ್ತುಶಿಲ್ಪ, ಸಂಸ್ಕೃತಿ ಇದೆ, ಇದರಿಂದ ಎಲ್ಲಾದ್ರೂ ಫೇಮಸ್ ಇದೆ. ಆ ಇಲ್ಲಿನ ಆ, ನಮ್ಮ ತಾಯಿ ಮಾಡುವ ರೊಟ್ಟಿಯಲ್ಲೂ ಒಂದು ಕಲೆ ಇದೆ. ಆ, ಹಾಗೇನೆ ನಮ್ಮ ನಮಸ್ಕಾರದಲ್ಲಿ ಒಂದು ಜ್ಞಾನ ಇದೆ. ನಮ್ಮ ಸಂಪ್ರದಾಯದಲ್ಲಿ ದಾಯದಲ್ಲೂ ಕೂಡ ಒಂದು ವಿಜ್ಞಾನ ಇದೆ. ಆ, ಹಾಗೇನೆ ನಾವು ಯಾವಾಗ ಈ ಪಾಶ್ಚಾತ್ಯ ಆ, ಪಾಶ್ಚಾತ್ಯ ಪದ್ಧತಿಗಳಿಗೆ ಅಡಾಪ್ಟ್ ಆಗಿದ್ದೀವಿ, ಅವಾಗಿಂದ ನಾವು ನಮ್ಮ ಭಾರತದ ಸಂಪ್ರದಾಯನ ಆ, ಮರಿತಿದ್ದೀವಿ, ಆ, ಅದು ಹಿಂದಕ್ಕೆ ಹಾಕ್ತಿದ್ದೀವಿ. ಆದ್ರೆ ನಮ್ಮ ಭಾರತದ ಸಂಸ್ಕೃತಿಯನ್ನ ನಾವು ಮುಂದಕ್ಕೆ ತರಬೇಕು. ಹಾಗೇನೆ ಆ, ಈ ಪಾಶ್ಚಾತ್ಯ ಸಂಸ್ಕೃತಿಯನ್ನ ಆ, ಹೆಚ್ಚು ನಾವು ಅಡಾಪ್ಟ್ ಮಾಡ್ಕೋಕಿಂತನೂ ನಮ್ಮ ಭಾರತದ ಸಂಸ್ಕೃತಿಯನ್ನ ನಾವು ಹೆಚ್ಚು ಅಡಾಪ್ಟ್ ಮಾಡ್ಕೋಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Okay, fine.
ನಾ ಲಲ್ಲಾಟಿ ಭಂಡಾರ ಸಾಂಗ್ದ ಫಾಕ್ ಡ್ಯಾನ್ಸ್ ಮಾಡಿದ್ದು ರೀ. ಇಬ್ರು ಜನ ಗ್ರೂಪ್ ಡ್ಯಾನ್ಸ್ ಮಾಡಿದ್ದು. ಆಮೇಲೆ ಅಂತ ಸೋಲೋ ಡ್ಯಾನ್ಸ್ ಮಾಡೀನಿ ಭರತನಾಟ್ಯಮ್ಮ. ಆಮೇಲೆ ಕ್ವಿಜ್ ಕಾಂಪಿಟೇಷನ್ ನನ್ನ ಫ್ರೆಂಡ್ಸ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿರು. ಎಲ್ಲ ಮಸ್ತ್ ಮಜಾ ಮಾಡಿದ್ದು. ಇನ್ನು ಅದ್ರ ಬಗ್ಗೆ ಎಲ್ಲ ಸ್ಟಾರ್ಟ್ದವು ಫುಲ್ಲು ಮಜಾ ಮಾಡಿದ್ರು.
ನಿಮ್ಮ ಪೇರೆಂಟ್ಸ್ಗೆ ಏನು ಹೇಳ್ತೀರಿ?
ನಾವು ಪೇರೆಂಟ್ಸ್ಗೆ ನಮ್ಗೆ ಎಲ್ಲಾತ್ರ ಹಿಂದೆ ಅವ್ರದ್ದು ಸಪೋರ್ಟ್ ಇದ್ದಾಗ ನಾವೆಲ್ಲ ಇಷ್ಟು ಮುಂದೆ ಬರಕ್ಕೆ ಬರ್ತೈತಿ, ಇಷ್ಟೇ ಹೇಳ್ತೇನೆ ರೀ.
ಹಾಂ,
ಅವ್ರ ಸಪೋರ್ಟ್ ಇದ್ದಾಗ ಎಲ್ಲ ನಾವು ಮುಂದೆ ಬರ್ತೀವಿ.
ಓಕೆ. ವಿದ್ಯಾರ್ಥಿಗಳಿಗೆ?
ವಿದ್ಯಾರ್ಥಿಗಳು ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ರಿ. ನೀವು ಪಾರ್ಟಿಸಿಪೇಟ್ ಮಾಡ್ರಿ ಅಂದ್ರೆ ನಿಮ್ಗೆ ಜಿ ಕೆ ನಾಲೆಜ್ ಹೆಚ್ಚಾಗ್ತೈತಿ, ಇಷ್ಟೇ ಹೇಳ್ತೀನಿ.
ಬರ್ಲಾರ್ದಂಥ ಪ್ರಶ್ನೆ ಯಾವುದು ಬಂದಿತ್ತು?
ಮ್ಯಾಥ್ಸ್.
ಹೌದಾ? ಹಾಂ, ಯಾಕಷ್ಟು ಟಫು?
ನಂಗೆ ಯಾಕೋ ಗೊತ್ತಿಲ್ಲ. Because maths ಅಂದ್ರೆ ಎಲ್ಲರಿಗೂ
ಓಕೆ.
ಅದ್ರಾಗ ನಂಗೆ ಜಾಸ್ತಿ ಟಫ್ ರೀ.
ಸರಳವಾದ ಪ್ರಶ್ನೆ ಬಂದದ್ದು ಯಾವುದು?
ಸಮಾಜಶಾಸ್ತ್ರದ ಪಿತಾಮಹ.
ಹೌದಾ? ಓಕೆ, ಯಾರು?
Auguste Comte.
Okay.
ಸುಮಾರು ಎಲ್ಲ ಪ್ರಶ್ನೆಗೆ ಆನ್ಸರ್ ಮಾಡಿದ್ವಿ.
ಯಾವ ವಿಷಯದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ?
ರಂಗೋಲಿಯಲ್ಲಿ ಮಾಡಿದ್ವಿ. ರಂಗೋಲಿ ಕಾಲೇಜ್ ಲೈಫ್ ಬಗ್ಗೆ ತೆಗ್ದೇನ್ರಿ.
ಹಾಂ.
ಕಾಲೇಜ್ ಲೈಫ್ ಹೆಂಗೆ ಮಾಡಬೇಕು ಮತ್ತು ಯೂಸ್ ಟೆಕ್ನಾಲಜಿದ ಟೆಕ್ನಾಲಜಿ ಹೆಂಗೆ ಯೂಸ್ ಮಾಡ್ಬೇಕು ಅದನ್ನು ಮಾಡಿ.
ಹ್ಞೂ,
ಇಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲಾರು ಊಟ ಮಾಡಿ ಬಂದಾರು. ಅವ್ರು ಊಟ ಮಾಡಿ ಜೋಶ್ ಹೆಂಗೈತಿ ಮತ್ ನಮ್ಮ ಕಾಲೇಜ್ ಊಟ ಹೆಂಗಿತ್ತು ಅಂತ ಕೇಳೋಣ ಬನ್ನಿ.
ಓಕೆ.
ಕಾಲೇಜ್ ಊಟ.
ಅಲ್ಲಿ ಮುಧೋಳ ಜಾತ್ರೆ ಹೋಗಿದ್ರು, ಅಲ್ಲಿ ಗುರುತು ಹಿಡಿದ್ರು. ಏ, ನೀವು ಇನ್ಸ್ಟಾಗ್ರಾಮ್ದಾಗ ಮಾಡ್ತೀರಿ, ನೀವು ಹಂಗೆ ಹೆಂಗ್ ಮಾಡ್ತೀರಿ? ಹೌದ್ರಿ ಹೌದ್ರಿ ಅಂದ್ಮೇಲೆ ಅಲ್ಲಿ ಯಾವಾಗ ಮಂದಿ ಅಪ್ರಿಷಿಯೇಟ್ ಮಾಡ್ಲಿಕ್ಕೆ ಗುರುತು ಹಿಡಿದ್ರು, ಏ ಚಲೋ ಮಾಡಿ.